Hi friends, welcome back to Shilpa Simple Vlogs. ಇವತ್ತಿನ ಡೇ ಏನಾಗಿರುತ್ತೆ ಅಂತಲೇ ನೆನ್ನೆದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವರು ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮವರ ಅಕ್ಕ ಇವರು. ಅವ್ರ ಮನೆಗೆ ಹೋಗ್ತೀನಿ, ತೋರಿಸ್ತೀನಿ. ಪಕ್ಕ ಪಕ್ಕ ಮನೆ ಇರೋದ್ರಿಂದ ಬರ್ತಾರೆ. ನಾವೆಲ್ಲ ಬಂದಿರೋದ್ರಿಂದ ಮಾತಾಡ್ಸ್ಕೊಂಡು ಹೋಗೋಕೆ ಅಂತ ಬಂದರು. ನೋಡಿ, ಇಲ್ಲಿ ಹುಡ್ಗನ್ನ ಹುಡುಗಿ ಮಾಡಿದ್ದೀವಿ.
ಅಯ್ಯೋ, ಮಗ ಮಗಳಾಗಿರೋದನ್ನ ನೋಡ್ತಾ ನಿಂತ್ಕೊಬಿಟ್ಟವನೆ. ನೋಡಿ, ನಮ್ಮ ಹರೀಶ ಮಗ ಮಗಳಾಗ್ಬಿಟ್ಟವನೆ ಅಂತ ವಿಚಿತ್ರವಾಗಿ ನೋಡ್ತಾ.
ಅವನಿಗೆ ಮುಡಿ ಕೊಡ್ತಾರೆ, ಅಂದರೆ ಹಬ್ಬ ಇದೆ. ಇನ್ನು ಕೂದಲೆಲ್ಲ ತೆಗೆದ್ಮೇಲೆ ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ಅವರಮ್ಮ ಈ ಥರ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಹೇಳಿದ್ರು. ಅವನು ಅದಕ್ಕೆ ಅಳ್ತಾ ಇದ್ದ. ಹೆಂಗೆ ಕಾಣಿಸ್ತಾ ಇದ್ದಾನೆ ಕಮೆಂಟ್ ಮಾಡಿ ತಿಳಿಸಿ. ಅಮ್ಮ ನೋಡಿ, ಮೊಮ್ಮಕ್ಳಿಗೆ ಊಟ ಮಾಡಿಸ್ತಾ ಇದ್ದಾರೆ. ಸೊ ಫಸ್ಟು ಗಂಡು ಮಕ್ಳಿಗೆ ಊಟ ಮಾಡಿಸ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಮಾಡಿಸ್ತಾಯಿದ್ರು. ಯಾಕಂದರೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡ್ರೆ ಜಾಗ ಸಾಕಾಗಲ್ಲ, ತಿನ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ನಮ್ಮ ಆಂಟಿನೂ ಇಲ್ಲಿ ಊಟ ಮಾಡ್ತಾಯಿದ್ದಾರೆ. ಈಗ ಹೆಣ್ಮಕ್ಳು ಸರ್ದಿ ತಿನ್ಸೋದು, ಅದಕ್ಕೆ ನಮ್ಮ ಮಮ್ಮಿ ತಿನ್ನಿಸ್ತಾ ಇದ್ದಾರೆ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಊಟ ಬೇರೆಯವ್ರು ತಿನ್ಸಿದ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ತಿಂತೀವಿ ಜಾಸ್ತಿ ಅಂತ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ನಮ್ಮಮ್ಮ ನೋಡಿ, ಈಗ ನಮ್ಮ ಪಲ್ಲವಿಗೆ ತಿನ್ನಿಸ್ತವ್ರೆ. ನಮ್ಮ ಅಕ್ಕನೂ ಕಾವ್ಯಂಗೆ ಊಟ ಮಾಡಿಸ್ತಾ ಇದ್ರು. ಯಾರಿಗೆಲ್ಲ ಈ ಥರ ಊಟ ಮಾಡಿಸೋದು ನೋಡ್ತಾ ಇದ್ದರೆ ಚೈಲ್ಡ್ಹುಡ್ ಮೆಮೊರೀಸು ನೆನಪಾಗುತ್ತೆ. ಚಿಕ್ಕ ವಯಸ್ಸಲ್ಲಿ ತುಂಬ ಆಟ ಮಾಡಿ ಯಾರ್ಯಾರು ತಿನ್ನಿಸ್ಕೊಂಡಿರ್ತಾರೆ ಏನು ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದು ನನ್ನ ಮಗಳು ವೀಡಿಯೋ ಮಾಡಿರೋದು, ನಮ್ಮ ಆಂಟಿ ಹುಲ್ ಕುಯ್ತಾ ಇರೋದು. ನೋಡಿ, ಹಳ್ಳಿ ಕಡೆ ಕೆಲಸ ಅಂತಂದರೆ ಇಲ್ಲಿ ಕುತ್ಕೊಂಡು ಮಾತಾಡೋದು ಮಾತಾಡ್ತಾರೆ, ಅಲ್ಲಿ ಕೆಲಸನೂ ಆಗ್ತಾ ಇರುತ್ತೆ. ನಮ್ಮ ಆಂಟಿ ಹಸುಗೆ ಅಂತಂದ್ಬಿಟ್ಟು ಹುಲ್ಲು ಕುಯ್ತಾಯಿದ್ರು. ಈಗ ನಾವು ನಮ್ಮ ದೊಡ್ಡಮ್ಮವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ಈ ಪಕ್ಕ ಪಕ್ಕ ಮನೆಯೇ ಅಲ್ವಾ, ಕೂಗಿದ್ರು ಹೋಗ್ತಾ ಇದ್ದೀವಿ. ನಮ್ಮ ದೊಡ್ಡಮ್ಮ ಇಲ್ಲ, ಸೊ ಅದಕ್ಕೆ ಈ ಕಡೆ ಏನಾದರೂ ಇದ್ದಾರಾ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಇದೆಲ್ಲ ಕೋಳಿ ಕೂಡಾಕಕ್ಕೆ ಅಂತ ಶೆಡ್ಡು. ನೋಡಿ, ಇಲ್ಲಿದ್ದಾರೆ, ಕೋಳಿಗೆ ನೀರಿಕ್ತಾಯಿದ್ರು. ಸೊ ಬಂದ್ವಿ. ಅಷ್ಟರಲ್ಲಿ ನಮ್ಮ ಅಕ್ಕ ನಮ್ಮ ಪಲ್ಲವಿನೂ ಬಂದರು. ಹಸು ನೋಡಿ, ಒಂದು 5 ಹಸು ಇದೆ ಅವ್ರದ್ದು. ಅದಕ್ಕೆ ಮೇವು ಕಟ್ ಮಾಡೋ ಮಿಷಿನ್ನು ನಮ್ಮ ಪಲ್ಲವಿ ನೋಡ್ತಾ ಇದ್ಲು. ಅದರಲ್ಲಿ ಆಗಲಿಲ್ಲ ಅವಳಿಗೆ ಕಟ್ ಮಾಡೋದಕ್ಕೆ.
ಇನ್ನೊಂದ್ಸತಿ ಊಟ ಮಾಡ್ಬಿಟ್ಟು ಆಮೇಲೆ ಎತ್ಬಿಟ್ಟು ಹಿಂಗೆ ಜೋರಾಗಿ.
ನೋಡಿ, ಅದು ನಮ್ಮ ಪಲ್ಲವಿ ಕೈಲಿ ಆಗಲಿಲ್ಲ. ಮತ್ತು ನಮ್ಮ ದೊಡ್ಡಮ್ಮ ಬಂದು ಆ ಹುಲ್ಲು ತೆಗ್ದಾಕ್ಬಿಟ್ಟು ಬೇರೆದು, ಅಂದರೆ ಪಾರಮುಲ್ ಅಂತಂತಾರೆ ಇದನ್ನ, ಅದನ್ನಿಟ್ಟು ಕಟ್ ಮಾಡ್ತಿದ್ರು. ನೋಡಿ, ಒಂದು 2 ಸೆಕೆಂಡ್ಗೆ ಮೇವೆಲ್ಲ ಎಷ್ಟು ಬೇಗ ಬೇಗ ಕಟ್ ಮಾಡ್ತಾರೆ ಅಂತಂದ್ಬಿಟ್ಟು. ನೋಡಿ, ಹಸು ಎಲ್ಲ ಜಾಸ್ತಿ ಇರೋರ ಮನೇಲಿ ಮೇವು ಕಟ್ ಮಾಡಿ ಹಾಕಬೇಕು ಅಂತಂದರೆ ಈ ಥರ ಒಂದು ಮಾಡಿಸ್ಕೊಳ್ಳಿ, ಎಲ್ಪ್ ಆಗ್ಬೋದು ನಿಮಗೂ. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಮ್ಮ ಹುಡುಗರು ಒಂದು ಸತಿ ಈ ಥರ ಏನಾದ್ರು ನೋಡಿದ್ರೆ ಅವರು ಟ್ರೈ ಮಾಡಬೇಕು ಅಂತ ಅಂತಾರೆ. ಅದಕ್ಕೋಸ್ಕರ ನಮ್ಮ ಪಲ್ಲವಿ ಟ್ರೈ ಮಾಡಿದ್ಲು. ಈಗ ಒಬ್ಬರು ಮಾಡಿದ್ಮೇಲೆ ಇನ್ನು ಮಿಕ್ದವ್ರು ಸುಮ್ಮನೆ ಇರ್ತಾರ? ನೋಡಿ, ನನ್ನ ಮಗಳು ಹೋಗಿದ್ದಾಳೆ, ಅವಳು ಟ್ರೈ ಮಾಡ್ತಿದ್ಲು ಕಟ್ ಮಾಡೋದಕ್ಕೆ ಅಂತಂದ್ಬಿಟ್ಟು. ಹಂಗೋ ಹಿಂಗೋ ಹೆಂಗೋ ಮಾಡಿ ಒಂದು ಸತಿ ಕಟ್ ಮಾಡಿದ್ಲು. ಅದು ನಮ್ಮ ದೊಡ್ಡಮ್ಮನ ಹೆಲ್ಪ್ ತೊಗೊಂಡು. ಈಗ ನನ್ನ ಮಗಳು ಟ್ರೈ ಮಾಡಿದ್ದು ನೋಡ್ಬಿಟ್ಟು ನಮ್ಮ ಕೀರ್ತನ ಒಂದು ಸತಿ ಅಂತಂದ್ಬಿಟ್ಟು ನಿಂತವಳೆ ನೋಡಿ, ಅವಳೊಂದು ಸತಿ ಟ್ರೈ ಮಾಡಿದ್ಲು. ಈಗ ನಾವೆಲ್ಲ ನಮ್ಮ ದೊಡ್ಡಮ್ಮವ್ರ ಮನೆ ಒಳಗಡೆ ಹೋದ್ವಿ. ನೋಡಿ, ಇದೇ ನಮ್ಮ ದೊಡ್ಡಮ್ಮವ್ರ ಮನೆ.
ನಾನು ಸೀದಾ ಅಡುಗೆ ಮನೆ ಒಳಗಡೆ ಹೋಗ್ತಾ ಇದ್ದೀನಿ.
ಒಬ್ಬಟ್ಟು ಮಾಡಿದ್ದೀನಿ ಬರ್ರಿ ಬರ್ರಿ ಅಂತ ಕೂಗಿದ್ರು. ನೋಡಿ, ಒಬ್ಬಟ್ಟು ಮಾಡಿದ್ದಾರೆ. ಇಲ್ಲೂ ಇದೆ ಒಬ್ಬಟ್ಟು.
ಇದು ಅವ್ರ ಮನೆ ಕಿಚನ್ನು.
ಇವರು ನಮ್ಮ ದೊಡ್ಡಪ್ಪ, ಇವರು ಅವರಪ್ಪ ಅಮ್ಮ, ಅಂದರೆ ನಮ್ಮ ಅಜ್ಜಿಯವರ ಅಪ್ಪ ಅಮ್ಮ, ಅಂದರೆ ನಮ್ಮ ಅಮ್ಮಂಗೆ ಅಜ್ಜಿ ತಾತ.
ನೋಡಿ, ನಮ್ಮ ದೊಡ್ಡಮ್ಮ ಒಬ್ಬಟ್ಟು ಕೊಟ್ಟಿದ್ರು. ನಮ್ಮ ಕೀರ್ತನ ಮತ್ತು ಗಗನ್ ತಿನ್ನಲ್ಲ ಅಂತಂದರು, ಅದಕ್ಕೋಸ್ಕರ ಅವರಿಗೆ ತಿನ್ನಿಸ್ತಾ ಇದ್ದಾರೆ ನಮ್ಮ ಅಕ್ಕ ಮತ್ತು ನನ್ನ ಮಗಳಿಬ್ರು.
ನಮ್ಮ ದೊಡ್ಡಮ್ಮ ಇವರು, ನಮ್ಮ ಅಮ್ಮವ್ರ ಅಕ್ಕ. ಇವ್ರ ಮನೆಗೆ ಬಂದಿದ್ವಿ, ಇವಾಗ ಹೋಯ್ತಾ ಇದ್ದೀವಿ. ಬಾಯ್ ದೊಡ್ಡಮ್ಮ, ಬಂದ್ಬಿಡು ನೀನು.
ಈಗ ನಮ್ಮ ದೊಡ್ಡಮ್ಮವ್ರ ಮನೆಯಿಂದ ಹೋಗ್ತಾ ಇದ್ದೀವಿ. ಇಲ್ಲೇ ಪಕ್ಕದಲ್ಲೇ ನಮ್ಮ ಆಂಟಿ ಮನೆ ಇದೆಯಲ್ಲ, ಎಲ್ಲರೂ ಅಲ್ಲಿದ್ರು ಅಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ದೊಡ್ಡಮ್ಮ ಪಾಪ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಎಲ್ಲ ಮಕ್ಕಳು ಆಟ ಸಾಮಾನು ಆಟ ಆಡಿದ್ರೆ ನಮ್ಮ ಸಾತ್ವಿಕ್ ಮಾತ್ರ ಕುಕ್ಕರು, ಸೌಟು, ಬಾಕ್ಸು ಇಂಥದ್ರಲ್ಲೇ ಆಟ ಆಡಬೇಕು ಅಂತಂತಾನೆ. ಅದಕ್ಕೆ ಅದನ್ನ ಮುಂದೆ ಇಟ್ಬಿಟ್ಟು ಕೊಟ್ಟವ್ರೆ.
ಟೀ ಕುಡಿತಾ ಇದ್ದೀನಿ. ನಮ್ಮ ಕಾವ್ಯ ಟೀ ಮಾಡಿಕೊಟ್ಟವಳೆ.
ನೋಡಿ, ಇವನು ನಮ್ಮ ಆಂಟಿ ಮಗ ಬೀರೇಶು, ನೆನ್ನೆನೇ ಹೇಳಿದ್ದೆ ವ್ಲಾಗಲ್ಲಿ. ಅವನ ಜೊತೆ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ನಮ್ಮ ಮಕ್ಕಳೆಲ್ಲನೂ. ಮಕ್ಕಳು ನೀರಲ್ಲೆಲ್ಲ ಆಟ ಆಡಬೇಕು ಅಂತಂದರು, ಯಾಕಂದರೆ ಬೋರ್ ಆನ್ ಮಾಡಿದರು ತೊಟ್ಟಿಗೆ ನೀರು ಬಿಡೋದಕ್ಕೆ, ಆಟ ಆಡೋಕ್ಕೆ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರು. ಯಾಕೆ ಸಾಯಂಕಾಲ ಆಗಿದ್ದರಿಂದ ಬೇಡ ಅಂತ ಸುಮ್ಮನಾದ್ವಿ. ಲಾಸ್ಟ್ ಟೈಮ್ ಬಂದಿದ್ದಾಗಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಹಿಂಗೆ ನೀರಲ್ಲೆಲ್ಲ ಆಟ ಆಡಿಕೊಂಡು ಬೆಳಗ್ಗೆಯಿಂದ ಮಧ್ಯಾಹ್ನ ಸಾಯಂಕಾಲ ಗಂಟನೂ ಹಿಂಗೆ ಆಟ ಆಡಿದ್ವಿ ನೀರಲ್ಲಿ. ಸೊ ಈ ಸತಿನೂ ಹಂಗೆ ಆಡಬೇಕು ಅಂತ ಅಂದ್ಬಿಟ್ಟು ಮಕ್ಕಳು ಇದು ಮಾಡ್ತಾಯಿದ್ರು. ಆಗಲೇ ಸಾಯಂಕಾಲ ಆಗಿದ್ದರಿಂದ ಇನ್ನು ಶೀತ ನೆಗಡಿ ಆ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಡ ಅಂತ ಅಂದ್ಬಿಟ್ಟು ಅವಾಯ್ಡ್ ಮಾಡಿದ್ವಿ. ಆದರೂ ನೋಡಿ, ಸ್ವಲ್ಪ ಎದ್ದು ಬಿದ್ದು ಆಡ್ತಾನೆ ಅವರೇ. ಮಕ್ಕಳಿಗೆ ಈ ಥರ ಎಲ್ಲ ಫ್ರೀ ಬಿಡೋದ್ರಿಂದನೇ ಜಾಸ್ತಿ ಅವರು ಹಳ್ಳಿಗೆ ಹೋಗೋಣ ಹಳ್ಳಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅನ್ನೋದು. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಈಗ ನಮ್ಮ ಚಿಕ್ಕಪ್ಪ ಬರ್ತಾರೆ. ನಮ್ಮ ಚಿಕ್ಕಪ್ಪ ಬರ್ತಿದ್ದಂಗೆ ಎಲ್ಲ ಎತ್ನೋರತ್ತ ಡಿಸ್ಪ್ಯಾಚ್ ಆಗ್ಬಿಡ್ತಾರೆ ನೋಡಿ. ನೋಡಿದ್ರಲ್ವಾ, ನಮ್ಮ ಚಿಕ್ಕಪ್ಪ ಬರ್ತಿದ್ದಂಗೆ ಒಂದು ವಿಸಿಟ್ ಈ ಕಡೆ ಹಿಂಗೆ ಬಂದು ಹೋಗ್ತಿದ್ದಂಗೆ ಎಲ್ಲ ಎಷ್ಟು ಚೆನ್ನಾಗಿ ಒಂದು ಸೈಡಿಗೆ ಬಂದು ನಿಂತ್ಕೊಬಿಟ್ರು. ನೋಡಿ, ಇವರೇ ನಮ್ಮ ಚಿಕ್ಕಪ್ಪ. ನಮ್ಮವರೇ ಇನ್ನೂ ಅಲ್ಲೇ ಆಟ ಆಡ್ತಾ ಇದ್ದ, ಅದಕ್ಕೆ ನೋಡ್ತಾ ನಿಂತಿದ್ವಿ ನಾವೆಲ್ಲನೂ. ನೋಡಿ, ಇವಾಗ ನಮ್ಮ ಚಿಕ್ಕಪ್ಪ ಸೀದಾ ಹೋಗಿ ಬೋರ್ ಆಫ್ ಮಾಡ್ಬಿಟ್ಟು ಬರ್ತಾರೆ. ನಮ್ಮವರು ಎಷ್ಟು ಹೇಳಿದ್ರು ಈ ಕಡೆ ಬರಲಿಲ್ಲ ಅಂತಂದ್ಬಿಟ್ಟು, ನಮ್ಮವ್ರು ಇವಂಗೆ ಎಷ್ಟು ಹೇಳಿದ್ರು ಈ ಕಡೆ ಬರ್ತಾಯಿಲ್ಲ ಅಂತ ನಮ್ಮ ಚಿಕ್ಕಪ್ಪ ಇಟ್ಕೊಳಕ್ಕೆ ಹೋಯ್ತವ್ರೆ. ಈಗ ನಮ್ಮ ಕೆಲಸ ಏನಪ್ಪ ಅಂತಂದರೆ, ನಮ್ಮ ಪಲ್ಲವಿ ಗಾಡಿ ಓಡಿಸ್ತೀನಿ ಅಂತ ಅಂದ್ಲು. ಅದಕ್ಕೆ ನಮ್ಮ ಬೀರೇಶ ಎದುರುಗಡೆ ಮನೆ ಹತ್ರ ಕರ್ಕೊಂಡೋಗಿದ್ದ. ಅವಳು ಗ್ರೌಂಡಲ್ಲಿ ಓಡಿಸ್ತಾಳೆ ಅಂತ ಅಂದ್ಕೊಂಡ್ರೆ, ಇಲ್ಲ ನಂಗೆ ಚೆನ್ನಾಗಿ ಓಡ್ಸೋಕೆ ಬರುತ್ತೆ, ನಾನು ರೋಡಲ್ಲಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ಓಡಿಸಿದ್ಲು. ಒಂದೆರಡು ರೌಂಡ್ ಹೋಗ್ಬಿಟ್ಟು ಬಂದ್ಲು.
ನೋಡಿದ್ರಲ್ವ ನಮ್ಮ ಪಲ್ಲವಿ ಗಾಡಿ ಓಡಿಸ್ಬೇಕಾದ್ರೆ ಮಕ್ಕಳೆಲ್ಲ ಹೆಂಗೆ ಆಡ್ಕೊಳ್ತಿದ್ರು ಅಂತ. ನಾನು ಒಂದ್ಸತಿ ಗಾಡಿ ಕಲಿಯೋಕೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು, ಹೇಳಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ಆಂಟಿ ಮಗನ ಕೈಲಿ ಹೇಳಿಸ್ಕೊತಾ ಇದ್ದೆ. ನನಗೆ ಟೂ ವೀಲರ್ ಸ್ಕೂಟಿ ಅದೆಲ್ಲ ಓಡ್ಸೋಕ್ಕೆ ಬರುತ್ತೆ, ಬಟ್ ಗೇರ್ ಗಾಡಿ ಓಡ್ಸೋಕ್ಕೆ ಬರ್ತಾ ಇರಲಿಲ್ಲ. ಕಲಿಬೇಕು ಅಂತ ಅಂದ್ಬಿಟ್ಟು ಆಸೆ ಇತ್ತು. ಸೊ ಅದಕ್ಕೋಸ್ಕರ ಒಂದು ಸತಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಪರವಾಗಿಲ್ಲ, ಫಸ್ಟ್ ಟೈಮ್ ಓಡಿಸೋದ್ರಲ್ಲೇ ಬೆಟರ್ ಅಂತ ಅನ್ನಿಸ್ತು. ಅದೇ ಇನ್ನೊಂದು ಎರಡು ಮೂರು ಸತಿ ಹಂಗೆ ಟಚಪ್ ತೊಗೊಂಡ್ರೆ ಬರುತ್ತೆ ಅಂತ ಗೊತ್ತಾಯಿತು. ಈಗಿನ ಕಾಲದಲ್ಲಂತೂ ಹೆಣ್ಮಕ್ಳು ಟ್ಯಾಕ್ಟರು ಆಟೋ ಎಲ್ಲ ಓಡಿಸ್ತಾರೆ. ನೋಡಿ, ನಾವಿನ್ನೂ ಟೂ ವೀಲರ್ ಓಡಿಸೋದು ಕಲಿಯೋದ್ರಲ್ಲೇ ಇದ್ದೀನಿ. ನೋಡೋಣ ಯಾವಾಗ ಕಲಿತೀನಿ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ತುಂಬ ಆಸೆ ಇದೆ ಗೇರ್ ಗಾಡಿ ಇದು ಕಲೀಲೇಬೇಕು ಅಂತಂದ್ಬಿಟ್ಟು. ಒಂದು ಎರಡು ಮೂರು ರೌಂಡು ಓಡಿಸ್ದೆ. ಅಷ್ಟರಲ್ಲಿ ನಮ್ಮ ಚಿಕ್ಕಪ್ಪ ಸಾಕು ಬರ್ರಿ, ಸಂಜೆ ಆಯಿತು ಅಂತಂದರು. ಸೊ ಯಾರಾದರೂ ಒಬ್ಬರು ಹೇಳಿದ್ಮೇಲೆ ಕೇಳಬೇಕು, ಆಮೇಲೆ ಬಿದ್ದರೆ ಎಲ್ಲಿಂದ ಗ್ರಾಚಾರ ಅಂತಂದ್ಬಿಟ್ಟು ಹೋದೆ. ಮಕ್ಕಳು ಕಣ್ಣು ಮುಚ್ಚಾಲೆ ಆಡಿಸು ಅಂತಂದ್ಬಿಟ್ಟು ಅಂತಿದ್ರು. ಸೊ ಅದಕ್ಕೆ ನಮ್ಮ ಕಾವ್ಯ ಕಣ್ಮುಚ್ಚಿ ಆಟ ಆಡಿಸ್ತಾ ಇದ್ದಾರೆ ನೋಡಿ.
ಮಿಥುನ ಬರ್ತಾನ ಬರ್ತಾನೆ. ಮಿಥುನು.
ನೋಡಿದ್ರಲ್ವ ಅವರು ಯಾವ ಥರ ತೊಟ್ಟಿಲಿ ಮುಚ್ಚಿಟ್ಕೊಂಡಿದ್ರು ಅಂತ. ನಮ್ಮ ಚಿನ್ನಿ ಹೋಗಿ ಹುಡ್ಕಿದ್ಲು. ಹಿಂಗೆ ಕಣ್ಣ ಮುಚ್ಚಾಲೆ ಆಡ್ತಾಯಿದ್ರು ಒಂದು ಸ್ವಲ್ಪ ಹೊತ್ತು. ನಾವೆಲ್ಲ ಬೇಗ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾಡಿಬಿಟ್ಟು ನಮ್ಮ ಮಂಜು ಅಕ್ಕೋರ ಮನೆ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು.
ನಮ್ಮ ಮನೆ ತುಪ್ಪ ಹಾಕ್ತವ್ರೆ, ಆಮೇಲೆ ಸ್ವಲ್ಪ. ಇಲ್ಲೆಲ್ಲ ಒಂದೇ ತಟ್ಟೆಲಿ ಊಟಕ್ಕೆ ಕೂತವ್ರೆ. ನಮ್ಮಮ್ಮ ಕೈ ತುತ್ತು ಕೊಡ್ತಾರಂತೆ, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಪಲ್ಲವಿ ಊಟ ಮಾಡ್ದಲೆ ಇಲ್ಲಿ ನಿಂತವಳೆ, ಯಾವಾಗ ಮಾಡ್ತಾಳೋ ಗೊತ್ತಿಲ್ಲ. ಇಲ್ಲೊಂದು ಬ್ಯಾಚ್ ಊಟ, ನಮ್ದಲ್ಲೇ ಒಂದು ಬ್ಯಾಚ್ ಊಟ.
ನಾವು ಹೋಗೋಣ ಅಂತ ಅಂದ್ಬಿಟ್ಟು ಈಚೆ ಬಂದು ಕೂತಿದ್ವಿ. ಅಷ್ಟರಲ್ಲಿ ನಮ್ಮಮ್ಮ ಊಟ ಮಾಡ್ತಾಯಿದ್ರು ಇನ್ನು. ಅದಕ್ಕೆ ಕಣ್ಣ ಮುಚ್ಚಾಲೆ ಆಡೋಣ ಅಂತ ಅಂದ್ಬಿಟ್ಟು ಮತ್ತೆ ಆಡ್ತಾಯಿದ್ರು.
ನೋಡಿ, ನಾವೆಲ್ಲ ಹೋಗ್ತೀವಿ ಅಂತ ನಮ್ಮ ಚಿಕ್ಕಪ್ಪ ನಾಯಿ ಬಿಡ್ತೀನಿ ಅಂತ ಎದುರಿಸ್ಬಿಟ್ಟು ನೋಡಿ ನಾವೆಲ್ಲ ಹಿಂಗೆ ಲಾಕ್ ಆಗಿದ್ದೀವಿ. ನೋಡಿ, ನಮ್ಮ ಚಿಕ್ಕಪ್ಪ ನಾಯಿ ಬಿಡ್ತೀನಿ ಅಂತ ನಮ್ಮ ಬೀರೇಶ ಬಿಡಕ್ಕೆ ಹೋಗೋನೇನೋ. ನೋಡಿ, ಎಷ್ಟು ಚೆನ್ನಾಗಿ ಲಾಕ್ ಮಾಡ್ತಾರೆ ನಮ್ಮನ್ನ. ಇವಳೊಬ್ಳು ಬಾಯ್ ತಕೊಂಡು ಅಹೋ ಅಂತ ನಕ್ಕೊಂಡ್ ಕುತ್ಕತ್ತಲೆ.
ನೋಡ್ರಿ, ಏನ್ ಆಟ ಆಡ್ತಾವ್ ನೋಡ್ರಿ ನಮ್ ಬೀರೇಶ. ಹೋಯ್ತೀವಿ ಅಂದ್ರೆ ಬಿಡ್ದಲೆ.
ನೋಡಿ, ಅದೊಂದೇ ಒಂದು ನಾಯಿಗೋಸ್ಕರ ನಾವು ಯಾರು ನಮ್ಮ ಅಕ್ಕೋರ ಮನೆ ಹತ್ರ ಹೋಗ್ದಲೇ ಎಲ್ಲ ಇಲ್ಲೇ ಉಳ್ಕೊಳ್ಳೋ ಹಂಗಾಯ್ತು. ಇನ್ನೇನು ನಮ್ಮ ಮಂಜು ಅಕ್ಕೋರ ಮನೆ ಹತ್ರ ಹೋಗೋದಂತೂ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಈಗ ಅದಕ್ಕೆ ನಮ್ಮ ಆಂಟಿಯವ್ರ ಮದುವೆದು ಆಲ್ಬಮ್ದೆಲ್ಲ ನೋಡ್ತಾ ಕೂತಿದ್ವಿ. ನೋಡಿ, ನಾವು ಎಷ್ಟೇ ಜೋರಾಗಿ ಫಂಕ್ಷನ್ ಮಾಡಿದ್ರು, ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು, ಲಾಸ್ಟ್ಗೆ ನಮಗೆ ಮೆಮೊರಿ ಅಂತ ಉಳ್ಕೊಳ್ಳೋದು ಇದೊಂದು ಆಲ್ಬಮ್ಮು. ನಮ್ಮ ಆಂಟಿಯವ್ರ ಮದುವೆ ಆಗಿ ಎಷ್ಟು ವರ್ಷ ಆಯಿತು, ಇನ್ನೂ ಆ ಆಲ್ಬಮ್ ಇದೆ, ನೋಡ್ತಾ ಕೂತಿದ್ದೀವಿ.
ಒಂದ್ ಆಲ್ಬಮ್ ನೋಡಕ್ಕೆ ಎಷ್ಟು ಜನ ಕೂತವ್ರೆ.
ನೀನ್ ಎಲ್ಲಾರ್ಗು ಒಂದೊಂದು ಆಲ್ಬಮ್ ಕೊಟ್ಬಿಡು, ಎಲ್ಲಾರು ಒಂದೊಂದು ಓಪನ್ ಮಾಡ್ಕೊಂಡು ಕೂತ್ಕೋತಾರೆ. ಹಾರ ಹಾಕೊಂಡಿರೋದು ನೀನು ಚಿಕ್ಕಪ್ಪ ಇಬ್ರು. ನಿಮ್ಮ ಮಕ್ಕಳೇ ಕಾಣಿಸ್ತಾ ಇಲ್ವಲ್ಲ?
ಇವಾಗಿನ ಮದ್ವೆಲಿ ಹಾರ ಹಾಕಿರೋ ಸ್ಟೈಲ್. ಆಂಟಿ, ಅವಾಗ ಕತ್ನೋ ಬರ್ಲಿಲ್ವಾ ಅಷ್ಟೊಂದು ಹಾರ ಹಾಕೊಂಡ್ ನಿಮ್ಗೆ?
ನೋಡಿದ್ರಲ್ವ ಏನು ಡೈಲಾಗ್ ಕೊಡಿದ್ರು ಅಂತ. ನಮ್ಮ ಚಿಕ್ಕಪ್ಪ ಏನೋ ಹೇಳ್ತಾಯಿದ್ರು, ವಾಯ್ಸ್ ಕೇಳಿಸ್ತಾ ಇರಲಿಲ್ಲ, ಅದಕ್ಕೆ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಆವಾಗ ನೋಡೋಕೆ ಬರೋರು ಮತ್ತು ತುಂಬ ತೀರಾ ಫ್ರೆಂಡ್ಸ್ ಹತ್ರದ ಫ್ರೆಂಡ್ಸ್ ಎಲ್ಲನೂ ಅವಾಗ ಹಿಂಗೆ ಅಂತ ಯಾರೋ ತೊಗೊಂಡು ಬರ್ತಾಯಿದ್ದಿದ್ದು. ಆಲ್ಬಮ್ಸ್ ಎಲ್ಲ ನೋಡ್ಬಿಟ್ಟು ಮಕ್ಕಳು ಎಲ್ಲರೂ ಮಲಗಿದ್ರು.
ನೋಡಿ, ನಾನು ನಮ್ಮ ಅಕ್ಕ ಇಬ್ಬರು ಹೊರಗಡೆ ಕೂತಿದ್ದೀವಿ. ಎಷ್ಟೊತ್ತಾಯಿತು ಟೈಮು ಅಂತಂದರೆ ಆಗಲೇ 1:30 ಆಗಿದೆ ಟೈಮು.
1:40.
1:40ಆಗಿದೆ ಟೈಮು. ಮಿಡ್ ನೈಟು ಹೊರಗಡೆ ಕೂತಿದ್ದೀವಿ. ಏನಕ್ಕೆ ಅಂತಂದರೆ ವಿಡಿಯೋ ಎಡಿಟ್ ಮಾಡ್ತಾ ಕೂತಿದ್ದೀವಿ, ಅದಕ್ಕೋಸ್ಕರ ಇಬ್ಬರೇ ಕೂತಿದ್ದೀವಿ. ಅಮ್ಮ ಎದ್ದಿದ್ದಾರೆ, ಬಟ್ ಒಳಗಡೆ TV ನೋಡ್ತಾ ಇದ್ದಾರೆ ಅವರು. ನಾವಿಲ್ಲಿ ಕೂತಿದ್ದೀವಿ. ನೋಡಿ, ಈ ನಾಯಿ ನಮ್ಮನ್ನು ಕಾಯ್ತಾ ಇದೆಯಲ್ಲ, ನಾವು ನಾಯಿನ ಕಾಯ್ತಾ ಇದ್ದೀವಿ. ಈ ನಾಯಿ 10:30 11 ಗಂಟೆ ಗಂಟ ನಮ್ಮನ್ನು ಕಾಯ್ತಾ ಇತ್ತು. ಈಗ ಅದು ನಿದ್ದೆ ಹೋಯ್ತೈತೆ, ನಾವಿಲ್ಲಿ ಕುತ್ಕೊಂಡು ಅದನ್ನು ಕಾಯೋಂಥ ಪರಿಸ್ಥಿತಿ ಬಂದ್ಬಿಟ್ಟೈತೆ. ನಾವು ಎಷ್ಟೊತ್ತಿಗೆ ಹೋಗಿ ಮಲಗ್ತೀವಿ ಅಂತ ಅಂದ್ಬಿಟ್ಟು ಆವಾಗಲೂ ತೋರಿಸ್ತೀನಿ ಟೈಮಿಂಗ್ಸ್ ನಿಮಗೆ. ನೋಡಿ, ಇವ್ರ ಜೊತೆ ಕಂಪ್ನಿ ಕೊಡೋಕೆ ಅವರೊಬ್ರಲ್ಲಿ ಹೋಯ್ತವ್ರೆ. ನಮ್ಮ ಜೊತೆನೂ ಸೇರ್ಸಿ ಕಂಪ್ನಿ ಕೊಡ್ತೀನಿ ಅಂತಂದ್ಬಿಟ್ಟು ಬತ್ತಾಯ್ತು ಈ ಕಡೆಗೇ. ಆಮೇಲೆ ಬೇಡ ಹೋಗು ಅಂತ ಕಳಿಸಿದ್ದೀವಿ.
ಹಸುಗಳಿಗೆಲ್ಲ ನಿದ್ದೆ ಬಂದ್ರು, ನಮಗೆ ಮಾತ್ರ ನಿದ್ದೆ ಬಂದಿಲ್ಲ.
ನೋಡಿ, ಇಲ್ಲಿ ನಾಯಿ ಮಲ್ಗೈತೆ, ಅಲ್ಲಿ ಕರು ಮನ್ಗೈತೆ, ಇಲ್ಲಿ ಹಸು ಮಲ್ಗೈತೆ, ಎಲ್ಲರೂ ಮನ್ಗವ್ರೆ, ನಾವಿಬ್ಬರು ಮಾತ್ರ ಮಲಗಿಲ್ಲ.
ಅಲ್ಲಿ ಹಸು ಕರ, ಅದು ಹಸು.
ನೋಡಿ, ನಾವಂತೂ ಇಲ್ಲಿ ವಿಡಿಯೋ ಎಡಿಟ್ ಮಾಡೋಕ್ಕೆ ನೆಪಕ್ಕಷ್ಟೇ ಕೂತಿರೋದು. ಸಿಕ್ಕಾಪಟ್ಟೆ ನಗ್ತಾ ಇದ್ದೀವಿ. ಬೆಳಗ್ಗೆಗೆ ಯಾರ್ಯಾರು ಏನೇನು ಕಂಪ್ಲೇಂಟ್ ಹೇಳ್ತಾರೆ ಅಂತ ಅಂದ್ಬಿಟ್ಟು ನೋಡೋಣ.
ನೋಡಿ, ನೈಟು ಜಾಗರಣೆ ಮಾಡೋಕ್ಕೆ ಇದು ಬಂದಿದೆ. ಆವಾಗಲೇ ಬೆಕ್ಕು ಬತ್ತು, ನಾಯಿ ಇತ್ತು, ಈಗ ಇದು ಬಂದೈತೆ, ಏನು ಕಪ್ಪೆನೂ ಬಂದೈತೆ. ಇನ್ನು ಯಾರ್ಯಾರು ಬರ್ತಾರೋ ಜಾಗರಣೆ ಮಾಡೋಕ್ಕೆ ನನಗಂತೂ ಗೊತ್ತಿಲ್ಲ.
ನಮ್ಮ ಜೊತೆ ಜಾಗರಣೆಗೆ ಹಸು ಆಯ್ತು, ಬೆಕ್ಕಾಯ್ತು, ನಾಯಿ ಆಯ್ತು, ಈಗ ಕಪ್ಪೆ ಬಂದೈತೆ.
ನೋಡಿ, ಇಲ್ಲಿ ಸೀರೆ ಕಾಣಿಸ್ತೈತೆ ಅಂದರೆ ನಮ್ಮಮ್ಮ ಬತ್ತವ್ರೆ. ನಮ್ಮಮ್ಮ ನಮ್ಮನ್ನು ಬೈತೈತೆ ಏನೋ ಗೊತ್ತಿಲ್ಲ. ಕಾಯಿ ಮಾತ್ರ ಮಾಡಿ.
ಟೈಮ್ ಎಷ್ಟಾಗೈತೆ?
ಟೈಮಾ? ಇರಮ್ಮ, ಕರೆಕ್ಟ್ ಟೈಮ್ ಹೇಳ್ತೀನಿ.
3:30. ನೈಟ್ 3:30.
3:31. ನಮ್ಮಮ್ಮನ ರಿಯಾಕ್ಷನ್ ನೋಡ್ರಿ ಹೆಂಗೈತೆ.
ಎಲ್ಲ
ನಿದ್ದೆ ಬಂದಿಲ್ಲ, ನಿದ್ದೆ ಬಂದಿಲ್ಲ.
ಹೇಳಮ್ಮ.
ಹೊಸ ಜಾಗ ಇನ್ನೂ ನೋಡ್ಕೊಂಡು ಕೂತಿರ್ಬೇಕು. ಅವ್ನು ಯಾರೋ ನಾವು ಈ ಕಡೆಯಿಂದ ನೋಡ್ಕೊಂಡು ಹೋಗಿರ್ಬೇಕು. ಈ ಆ ಕಡೆಯಿಂದನೂ ಇಲ್ಲ ಈ ಕಡೆಯಿಂದನೂ ಪಟ್ ಬಂದು ಹಿಡ್ಕೊಬೇಕು ಇಬ್ಬರು ಒಬ್ಬೊಬ್ಬರು. ಅವಾಗ ನೀವು ಲಬ ಲಬ ಬಾಯಿ ಬಿಡ್ಕೊಬೇಕು, ಚಿಲ್ಕ ಹಾಕಿರ್ಬೇಕು, ನಾಯಿ ಓಡೋಬೇಕು. ಇದು ಯಾಕೆ?
ನೋಡಿ ಫ್ರೆಂಡ್ಸ್, ಇಷ್ಟೋ ತನಕ ಭಯ ಆಗಿರಲಿಲ್ಲ, ಯಾಕೆ ಕಳ್ಳ ಬರ್ತಾರೆ ಅಂತ ಅಂದ್ಬಿಟ್ಟು. ನಮ್ಮಮ್ಮ ಇವಾಗ ಆಟೋ ಬೊಂಬ ಹಾಕ್ಬಿಟ್ಟು ಹೋಯ್ತವ್ರೆ, ಕಳ್ಳ ಬಂದರೆ ಏನು ಮಾಡ್ತೀರಾ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಇವಾಗ ಎದ್ದು ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಈಗ ಪೇರಿ ಕೀಳ್ತಾ ಇದ್ದೀವಿ. ಯಾಕೋ ಇವಾಗ ಸಿಕ್ಕಾಪಟ್ಟೆ ಭಯ ಆಗೋಗ್ಬಿಡ್ತು 3:30ಗೆ. ಅದಕ್ಕೆ ಹೋಯ್ತಾ ಇದ್ದೀವಿ ಮನೆ ಒಳಕ್ಕೆ.
ನೋಡಿ, ಎಲ್ಲರೂ ಮಲ್ಗೋರೆ.
ನಿದ್ದೆ ಹೋಗ್ಕೊತ ಕೂತಿದ್ದೀವಿ ನಾವು ಇಷ್ಟೊತ್ತು ಆಚೆ.
ನಾವು ನೋಡಿ, ಟೈಮು 3:30 ಆಗೈತೆ. ನೋಡಿ, ಇಲ್ಲೊಬ್ರು ವಿಕೆಟ್ ಇದ್ದವ್ರೆ, ಇಲ್ಲೊಬ್ರು ವಿಕೆಟು, ನಾನೊಬ್ಳು.
ನಮ್ಮ ಆಂಟಿಯವ್ರ ಅಡುಗೆ ಮನೇಲಿ ಗಿಣ್ಣು ಎಲ್ಲಿಕ್ಕವ್ರೆ ಅಂತ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಇಲ್ಲೇನೋ ಇಟ್ಟಿದ್ದಾರೆ. ಇದೆ ಇದೆ, ಸಿಕ್ತು ಸಿಕ್ತು. ನೋಡಿ, ಇಲ್ಲೇ ಇದೆ ಗಿಣ್ಣು. ಎತ್ಕೊಂಡೋಗಿ ತಿನ್ಕೋತಾ ಇದ್ದೀವಿ ಇವಾಗ.
ನೋಡಿದ್ರಲ್ವ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.